ಅಲ್ಲ, ಅದು ಒನ್ ಎಕ್ಸ್ ಕನ್ವರ್ಟ್ ಮಾಡೋಕ್ಕೆ ಟೈಮ್ ಬಿಡ್ತಾ ಇದೆ ಸರ್. ಕೂತ್ಕೊಂಡೆ ಮಾತಾಡಿ, ಏನು ಜಸ್ಟ್ ಎರಡೇ ಪದ. ಏನು ರವಿ ಸರ್ ಹೇಳ್ದಂಗೆ ಫಸ್ಟು ಸಾರಿ, ನಿಮ್ಮ ಹೆಸರು ಅವಾಗ ಮಿಸ್ ಮಾಡ್ಬಿಟ್ಟಾಗಿರೋರೆಲ್ಲ ಹೇಳಿದ್ರು ಒಂಬತ್ತು ಜನದಲ್ಲಿ. ಅಲ್ಲ ಆಯ್ತು, ಈಗ ಅದಕ್ಕೆ ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ ಅದೊಂದು. ಆಮೇಲೆ ಇನ್ನೊಂದು ಏನು ಅಂತಂದರೆ, ಈಗ ಸಿಚುವೇಶನ್ ಹೇಗಿದೆ ಅಂದರೆ ಸಿನಿಮಾ ಇಂಡಸ್ಟ್ರೀಲಿ ಮೊದಲು ಹೇಗಿತ್ತು, ಥಿಯೇಟರಲ್ಲೇ ಸಿನಿಮಾ ವರ್ಕ್ ಆಗಬೇಕು, ಥಿಯೇಟ್ರಲ್ಲೇ ಮೇನ್ ರೆವೆನ್ಯೂ. ಈಗ ನಿಮ್ಗೆ ಗೊತ್ತಿರೋಂಗೆ ತ್ರೀ ಕ್ಯಾಟಗರೀಸ್ ಇದೆ, theatre, O T T and satellite. Audio yes one of the small ಇದಾದನು. ಈ ಮೂರು ಕ್ಯಾಟಗರಿಲಿ ಇತ್ತು. ಆ ಎರಡಕ್ಕೆ ಲಾಸ್ಟ್ ಕೋವಿಡ್ ನಂತರ ಅಥವಾ ಕೋವಿಡ್ ಟೈಮಿಂದ ಅರೌಂಡ್ ಫಿಫ್ಟಿ ಪರ್ಸೆಂಟ್ ಸ್ಯಾಟಲೈಟ್ ಮತ್ತು ಒ ಟಿ ಟಿ ಅಥವಾ sixty percent of revenue used to come from satellite and O T T, forty percent ಥಿಯೇಟ್ರಿಗೆ ಬರ್ತಿದ್ರು. ಈ ಟೈಮ್ ಹಳೆ ಇದ್ದಂಗೆ ಏಯ್ಟಿ ಪರ್ಸೆಂಟ್ ಥಿಯೇಟ್ರಿಗೆ ಬಂದಿದೆ. ಸೊ ನಮ್ಮ ಜನಕ್ಕೆ ಏನು ರಿಕ್ವೆಸ್ಟ್ ಅಂದರೆ, ಓಕೆ ತ್ರೀ ವೀಕ್ಸ್ ಬಂದ್ಬಿಡುತ್ತೆ, ಫೋರ್ ವೀಕ್ಸ್ ಬರುತ್ತೆ ಒ ಟಿ ಟಿ ಅವ್ರು, ಅದೆಲ್ಲ ಅವಾಗ ಮಾಡಿದ ಮಾಡಲ್ಲು ಡ್ಯೂರಿಂಗ್ ಕೋವಿಡ್ಡು, ಯಾವಾಗ ಥಿಯೇಟರ್ಗೆ ಜನ ಬರ್ತಿರೋದು ಕಮ್ಮಿ ಇದ್ದಾಗ, ಆ ಮೀನ್ಸ್ ಸಿಚುವೇಶನ್ ಆಗಿದ್ದಾಗ ಮಾಡಿದಾಗ ಅವರು ಒ ಟಿ ಟಿ ಅವ್ರು ಮಾಡಿದ್ದು. ಈಗ ಎಲ್ಲದನ್ನು ಮೋಸ್ಟ್ಲಿ ಹಿಂದಿ ಅವ್ರು ಇದ್ದಂಗೆ ಏಯ್ಟ್ ವೀಕ್ಸ್ ಮಾಡಲೇಬೇಕು ಅನ್ನೋದು ಒಂದು ವಿನಂತಿನೂ ಎಲ್ಲ ಪ್ರೊಡ್ಯೂಸರ್ಸ್ ಮಾಡಬೇಕು ಅನ್ನೋದಿದೆ. ಯಾಕಂದರೆ ಥಿಯೇಟರ್ಲಿ ಓಡಿದ್ರೆ ಮಾತ್ರ ಒ ಟಿ ಟಿ ತೊಗೋತಾರೆ ಅನ್ನೋದು. ಹಳೆ ಕಾಲದಲ್ಲಿ ಸ್ಯಾಟಲೈಟು ತೊಗೋತಾ ಇದ್ದೆ, ಥಿಯೇಟ್ರಲ್ಲಿ ಪಿಕ್ಚರ್ ಹೋದರೆ ಮಾತ್ರ. ಸೊ ಅಗೇನ್ ಈಗ ಥಿಯೇಟರ್ಗೆ it's it's again circle, ಥಿಯೇಟರ್ಗೆ ಬಂದಿದೆ. That is ಅದೇ ದೇವಸ್ಥಾನ ಪಿಕ್ಚರ್ಗಳಿಗೆ, ಅಲ್ಲೇ ಎಲ್ಲ ಪಿಕ್ಚರ್ ಓಡೋದು, ಎಲ್ಲ ಪಿಕ್ಚರ್ ಥಿಯೇಟ್ರಿಗೆ ಮಾಡೋದು. ಟ್ರೇಲರ್ ನೋಡೋ ಅಥವಾ ಸಾಂಗ್ ನೋಡೋ ಎಷ್ಟೋ ಜನ ಇದು ಒ ಟಿ ಟಿಲಿ ನೋಡ್ತೀನಿ, ಅದು ಹಂಗಲ್ಲ, ಅದು ಆಗಿದೆ, ಸಿಚುವೇಶನ್ ಹಂಗಾಗಿತ್ತು. ಅದೇ ನಾನು ಜನರನ್ನ ಏನು ಬ್ಲೇಮ್ ಮಾಡ್ತಿಲ್ಲ, ಬಟ್ ಮೈಂಡ್ ಸೆಟ್ ಅವರು ಚೇಂಜ್ ಮಾಡ್ಕೋಬೇಕು. ಯಾವುದೋ ಎರಡು ವಾರಕ್ಕೆ ಬರುತ್ತೆ ಆಮೇಲೆ ನೋಡೋಣ ಅನ್ನೋದೇನು ಇದಿಲ್ಲ. ನಾವು ನಮ್ಮ ಎಷ್ಟೋ ಡಿಸ್ಟ್ರಿಬ್ಯೂಷನ್ ಮಾಡಿರೋ ಸಿನಿಮಾದಲ್ಲಿ ಅವ್ರ ಮಾತು ಅವ್ರದ್ದು ಫೀಡ್ಬ್ಯಾಕ್ ಕೇಳ್ಕೊಂಡು ರೇಟ್ಸ್ಗಳು ಕಮ್ಮಿ ಮಾಡಿದ್ವಿ ಪಿಕ್ಚರ್ಗೆ, ಡೈನಮಿಕ್ ಪ್ರೈಸಿಂಗ್ ಮಾಡಿದ್ವಿ. ಚಿಕ್ಕ ಪಿಕ್ಚರ್ಗೆ ರೇಟ್ಸ್ ನಾಮಿನಲ್ ರೇಟ್ಸ್ ಇಟ್ಟು, ದೊಡ್ಡ ಪಿಕ್ಚರ್ಗೆ ಸ್ವಲ್ಪ ಖರ್ಚಾಗಿರೋ ಪಿಕ್ಚರ್ಗೆ ಜಾಸ್ತಿ ಇಟ್ಟು, ಮೀನ್ಸ್ ಎಲ್ಲ ಥರದನ್ನು ಮಾಡಿದ್ವಿ. ರಿಕ್ವೆಸ್ಟ್ ಏನಂದರೆ, people has to come out of that mindset that ಎಲ್ಲ ಸಿನಿಮಾ ಒ ಟಿ ಟಿ ತೊಗೋತಾರೆ, ಸ್ಯಾಟಲೈಟ್ ತೊಗೋತಾರೆ, ಎರಡೇ ವಾರಕ್ಕೆ ಬರುತ್ತೆ, ಮೂರೇ ವಾರಕ್ಕೆ ಬರುತ್ತೆ, ಅದು ಇಲ್ಲ. ಸಿಚುವೇಶನ್ ತುಂಬ ಡಿಫ್ರೆಂಟ್ ಇದೆ. ಆ್ಯಂಡ್ ಆ್ಯಸ್ ಮೂವಿ ಮೇಕರ್ಸ್ ನಾವು ಚೇಂಜ್ ಮಾಡ್ಕೋತೀವಿ ನಮ್ಮ approach on positioning a film ಆಗಲಿ, ಅಥವಾ ನಾನು ತುಂಬ ಸತಿ ಹೇಳಿದ್ದೀನಿ ಒಂದು ಪ್ರಮೋಷನಲ್ಲಾಗಲಿ, ಜನರು ಇದೊಂದನ್ನು ಅವರು ಮೈಂಡ್ ಚೇಂಜ್ ಮಾಡ್ಕೊಳ್ಳಬೇಕು, ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಳ್ಳಬೇಕು. ವೇರ್ ಥಿಯೇಟರ್ ಬಂದು ಥಿಯೇಟರ್ ಚೆನ್ನಾಗಾದರೆ ಮಾತ್ರ ಒ ಟಿ ಟಿ ಬರೋದು ಅಂತ. ಸಿ ಬಂದು ಇಷ್ಟಪಡೋದು ಬಿಡೋದು ಅದು ಏನೇ ಫೀಡ್ಬ್ಯಾಕ್ ತೊಗೊಳ್ಳೋಣ, ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ, ಬಟ್ ಬರಬೇಕು. ಬರ್ದೇನೆ ಚೆನ್ನಾಗಿ ಬಂದಿಲ್ಲ ಚೆನ್ನಾಗಿ ಬಂದಿಲ್ಲ ಅಂತ ಹೇಳೋದನ್ನು ಸ್ಟಿಲ್ ಓಕೆ, ಒಳ್ಳೆ ಪಿಕ್ಚರ್ ಬಂದಿಲ್ಲದೆ ಇರ್ಬೋದು, ಬಂದಿದ್ದರೂ ಇರ್ಬೋದು. ಈ ವರ್ಷ ಕೆಲವು ತುಂಬ ಶಾಕಾಹಾರಿ ಆಗಲಿ, ಬ್ಲಿಂಕ್ ಆಗಲಿ, ಮೂರನೇ ಕೃಷ್ಣಪ್ಪ ಆಗಲಿ, ತುಂಬ ಒಳ್ಳೊಳ್ಳೆ ಕನ್ನಡ ಪಿಕ್ಚರ್ಗಳು ಬಂದಿದೆ. ಆ್ಯಂಡ್ ಹೀಗೆ ಸಪೋರ್ಟ್ ಇರಲಿ. ಒಂಬತ್ತಕ್ಕೆ ಒಂಥರ ಹೇಳ್ದಂಗೆ ಫ್ಲಡ್ ಗೇಟ್ಸ್ ಓಪನ್ ಆದಂಗೆ ಭೀಮಾಯಿಂದ ಓಪನ್ ಆಗುತ್ತೆ. ಒಂದು ಲಿಸ್ಟ್ ಆಫ್ ಸಿನಿಮಾ ಇದೆ. Bheema ಆದ ತಕ್ಷಣ ಕೃಷ್ಣಂ ಪ್ರಣಯ ಸಖಿ ಆಗಲಿ, ಗೌರಿ ನಮ್ಮ ಪಿಕ್ಚರ್ ಇದೆ, ರಿಷಬ್ ಅವ್ರದ್ದು ಪ್ರೊಡಕ್ಷನ್ ಲಾಫಿಂಗ್ ಬುದ್ಧ ಇದೆ, ಸುದೀಪ್ ಸರ್ ಮ್ಯಾಕ್ಸ್, ಶಿವಣ್ಣಂದು ಭೈರತಿ ರಣಗಲ್ಲಿದೆ, ಮಾರ್ಟಿನ್ ಇದೆ, you I ಇದೆ. ಸೊ ಇಷ್ಟು ಸಿನಿಮಾ ಈ ವರ್ಷ ನನ್ಗೆ ಗೊತ್ತಿರೋಂಗೆ ಬರುತ್ತೆ. So request to also people to change their mindset and see how what the situation is. ಅರ್ಥ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾವುದು ಎಲ್ಲ ಸಿನಿಮಾ ತ್ರೀ ವೀಕ್ಸ್ ಬರಲ್ಲ ಅಥವಾ ಫೋರ್ ವೀಕ್ಸ್ ಬರಲ್ಲ. ಸಿಚುವೇಶನ್ ಏನಿದೆ ತಿಳ್ಕೊಳ್ಳಿ. ಪಿಕ್ಚರ್ ಬಂದು ಸಪೋರ್ಟ್ ಮಾಡಿ. ಈ ಟೈಮಲ್ಲಿ it is not at a very good situation, ಅದು ಚೇಂಜ್ ಆಗಬೇಕು. It's a request and it's asking for support from all movie goers. Thank you.
ಇವಾಗ ಕಾಮಿಡಿ ಸಿನಿಮಾಗಳು ರೀಸೆಂಟಾಗಿ ತುಂಬ ಕಮ್ಮಿ ಆಗಿದೆ ಕನ್ನಡದಲ್ಲಿ, ಆ ಕಾರಣಕ್ಕೆ ಮಾಡಿದ್ದ. ಸೊ ರೀಸನ್ ಏನು ಸರ್, ಮೈನ್ ರೀಸನ್?
ಎರಡು ಆ್ಯಕ್ಚುಲಿ, ಒಂದು ಒಂದು ಪ್ರೊಡಕ್ಷನ್ ಹೌಸು ಬರೀ ಒಂದಕ್ಕೆ ಸೀಮಿತವಾಗಬಾರ್ದು ಅನ್ನೋದು ಅಲ್ಲ. ನಾವು ಯಾವತ್ತೂ ರತ್ನನ್ ಪ್ರಪಂಚ ಸ್ಕ್ರಿಪ್ಟ್ ಹಾಕಿ ಸಿಕ್ತು, emotional picture. Hoysala was an out and out commercial film. ಮೂರನೇದು ಇದು ನಾವು Powder is an out and out comedy film. ಧನ್ಯ ಅವ್ರು ಹೇಳ್ದಂಗೆ ಎವ್ರಿ ಮಿನಿಟ್ ಎಲ್ಲ ಎವ್ರಿ ಸೆಕೆಂಡ್ ನಗ್ತೀರ. ಒನ್ ಒಂದು ಡೈಲಾಗಿಂದ ಹಿಡಿದು ಸಿಚುವೇಶನ್ಸ್ ಆಗಿರಲಿ ಸಿನಿಮಾದಲ್ಲಿ. ತ್ರಿಲೋಕ್ ಅಂತ ಒಬ್ಬರು ಡೈಲಾಗ್ ಬರೆದಿದ್ದು, ಅವ್ರ ಹೆಸರು ಮರ್ತೋಯ್ತು ಹೇಳೋಕ್ಕೆ. ಅವರು ಇವನ್ ಲಿರಿಕ್ಸು ಅವರೇ ಬರೆದಿರೋದು. ಎಲ್ಲ ಸಿನಿಮಾ ಆಲ್ಸೋ ಕಾಮಿಡಿ ಇತ್ತೀಚೆಗೆ ತುಂಬ ಕಮ್ಮಿ ಆಗಿದೆ ನನಗೆ. ಸಾರಿ ನೆನಪಿಲ್ಲ, ಕರೆಕ್ಟ್ ಮಾಡಿ ಏನಾದರೂ ನಾನು ಮಿಸ್ ಮಾಡಿದರೆ ಕೆಲವೊಂದು ಇದನ್ನು. ಬಟ್ ಕಾಮಿಡಿ ಸಿಚುವೇಶನಲ್ ಕಾಮಿಡಿ ಕೆಲವು ಡೈಲಾಗ್ ಕಾಮಿಡಿ ಮೇಲೆ ಹೋಗಿದೆ, ಸಿಚುವೇಶನಲ್ ಕಾಮಿಡಿ ಕಮ್ಮಿ ಆಗಿದೆ. ಅದರಲ್ಲಿ ಈ ಎರಡೂ ಸೇರಿಕೊಂಡು ಏನಿದೆ, ಆಮೇಲೆ ನಾನು ಲಾಸ್ಟ್ ಹೇಳ್ದಂಗೆ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅನ್ನೋದು ತುಂಬ ಫ್ರೆಶ್ ಪರ್ಸ್ಪೆಕ್ಟಿವ್ ಆನ್ ಸ್ಕ್ರೀನ್. ಅದು ಅಲ್ಲಿರೋ ಕ್ಯಾರೆಕ್ಟರ್ಸ್ ಎಲ್ಲ ಏನು ಆಗುತ್ತೆ ಅವ್ರಿಗೆ ಅನ್ನೋದನ್ನು ತುಂಬ fresh perspective. So it is combination of ಎರಡು. ಒಂದು ಕಾಮಿಡಿ ಸಿನಿಮಾ ಬಂದಿಲ್ಲ ತುಂಬ ದಿನದಿಂದ. ಎರಡನೇದು ನಾವು ಅದೊಂದು ಕತೆ ಇಷ್ಟ ಆದಾಗ ಯಾವ ಜಾನರ್ ಆಮೇಲೆ ಇದಾಗುತ್ತೆ, ಕತೆ ಇಷ್ಟ ಆಗಬೇಕು ಫಸ್ಟ್. ಸರ್ ಅವ್ರು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇದ್ರ ಮೇಲೆ ಹೋಗಿರೋದು. ಸೊ ಅವ್ರ ಕಡೆಯಿಂದ ಒಂದಿಬ್ಬರು ಇದ್ದರು ಸೆಟ್ಟಲ್ಲಿ, ಆಗಾಗ ಬರೋರು ನೋಡೋರು. But decisions was a joint decision. ಅವರು ನಾವು ಇಬ್ಬರು ಸೇರ್ಕೊಂಡು ಡಿಸಿಷನ್. ಅರ್ಣಬ್ ಮಾಮೂಲಿ ನಮ್ಮ ಮೇಲಲ್ಲಾಗಲಿ ಅಥವಾ ವಾಟ್ಸಪ್ ಕಮ್ಯುನಿಕೇಷನಲ್ಲಿ ಎಲ್ಲ ಡಿಸಿಷನ್ಸ್ ತೊಗೊಂಡಿದ್ದಾದ್ರೂ ಸಿನಿಮಾನು ನೋಡಿದ್ರು ಅವರು ಭಾಳ ಖುಷಿ ಪಟ್ಟಿದ್ದಾರೆ ಸಿನಿಮಾಗೆ. So they are also going all out in promoting ಬರ್ತಾರೆ. ಬಟ್ ಅವ್ರಿಗೇನಂದರೆ ಸಿನಿಮಾನೇ ಹೊಸ್ತು, ಅವ್ರು ಯಾವತ್ತೂ ಸಿನಿಮಾ ಪ್ರೊಡ್ಯೂಸ್ ಮಾಡಿಲ್ಲ. ಅವ್ರು ಕನ್ನಡದಲ್ಲಿ ಫಸ್ಟ್ ಸಿನಿಮಾ ಮಾಡಿರೋದು ಆ್ಯಕ್ಚುಲಿ ಅಂಥ ದೊಡ್ಡ ವೆಬ್ ಸೀರೀಸಲ್ಲಿ ಅಷ್ಟು ದೊಡ್ಡ ಹೆಸರು ಮಾಡಿರೋ ಒಂದು ಸಂಸ್ಥೆ ಕನ್ನಡದಲ್ಲಿ ಬಂದು ಒಂದು ಫಸ್ಟ್ ಪ್ರೊಡಕ್ಷನ್ ಮಾಡ್ತಾರೆ ಅಂತಂದಾಗ ಹೆಮ್ಮೆಯ ವಿಷಯನೇ ಸರ್. ಆ್ಯಂಡ್ ಅದು ಕಂಪ್ಲೀಟ್ ನಮಗೆ ಬಿಟ್ಟಿದ್ದಾರೆ ಅವರು. ಕೆ ಆರ್ ಜಿ ಮೇಲೆ ಟ್ರಸ್ಟ್ ಮಾಡಿ ಅವ್ರವ್ರ ಇನ್ಪುಟ್ಸ್ ಎಲ್ಲೆಲ್ಲಿ ಕೊಡ್ಬೇಕು ಎಲ್ಲ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮ್ಮಲ್ಲಿ ಫುಲ್ ಬಿಟ್ಟಿದ್ದಾರೆ ಸರ್.
ಆವಾಗಲೇ ನೀವು ಹೇಳ್ತಾ ಇದ್ರಿ ತುಂಬ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಅಂತ. See, it's a competition world. So as a viewer ಆ ಸಿನಿಮಾಗಳನ್ನ ಬಿಟ್ಟು ನಿಮ್ಮ ಸಿನಿಮಾನ ನೋಡಬೇಕು ಅಂದರೆ ಏನಿದೆ ಮೆಸೇಜ್?
ಇದು ಕಾಂಪಿಟೇಷನ್ ಅಲ್ಲ, ಜನಕ್ಕೆ ಕಾಂಪಿಟೇಷನ್. ನಾವೆಲ್ಲ ಜೊತೆಗೆ ಬರಬೇಕಾಗಿರೋ ಪಿಕ್ಚರ್. ಆಮೇಲೆ ಸಿ ಮೋರ್ ದೆನ್ ನಮ್ಮ ಪಿಕ್ಚರ್ ಏನು ಎಕ್ಸ್ಕ್ಲೂಸಿವಿಟಿ ಅಂದರೆ ಕಾಮಿಡಿ. ನಾವು ಹೇಳ್ದಂಗೆ, ಅವ್ರು ಹೇಳ್ದಂಗೆ ತುಂಬ ದಿನ ಆದಮೇಲೆ ಬಂದಿರೋ out and out comedy, mindless comedy. ಇದರಿಂದ ಏನು it's a nonsense comedy ಅಂತ ಅನ್ಬೋದು. ಲಾಜಿಕ್ ಹುಡ್ಕಂಗಿಲ್ಲ, ಏನಿಲ್ಲ. ನಗಬೇಕು, ನೋಡಿದ ತಕ್ಷಣ ನಗ್ತಾರೆ, ನಕ್ಕೊಂಡು ಆ ಎಂಜಾಯ್ ಮಾಡಿರೋ ಮೂಮೆಂಟ್ನ ತೊಗೊಂಡು ಹೋಗಿರೋದು ಇದು. That is the first main point ನಮ್ಮ ಸಿನಿಮಾದಲ್ಲಿ. ಏನದು ಯು ಎಸ್ ಪಿ ಅಂತ, ಯುನಿಕ್ ಸೆಲ್ಲಿಂಗ್ ಪಾಯಿಂಟ್ ಅಂತ ಏನಂತಾರೆ ಅದು, it's comedy first. And also ವಾಸುಕಿದು B G M ಆಗಲಿ ಅಥವಾ music, it's very special. Actually ನಾನು ಹೇಳ್ದಂಗೆ ಪೌಡರ್ ಫಸ್ಟ್ ಸಾಂಗ್ ಬಂದಾಗ, ಮಿಷನ್ ಘಮ ಘಮ ಸಾಂಗ್ ಬಂದಾಗ ತುಂಬ ಜನ ಮ್ಯೂಸಿಕ್ ಎಂತೂಸಿಯಸ್ಸು ಅವರು ಕೊಟ್ಟು ನಾವು ಕೊಟ್ಟಿರೋ ಅದರಲ್ಲಿ the way he's orchestra ಮಾಡಿರೋದನ್ನು ಸಖತ್ ಆ್ಯಕ್ಚುಲಿ ಏನಂತಾರೆ ತುಂಬ ಕಮೆಂಟ್ ಮಾಡಿದ್ದಾರೆ ಅದಕ್ಕೆ. ಸೊ ವಾಸುಕಿ ಆ್ಯಕ್ಟಿಂಗ್ ಎಲ್ಲ complete out and out comedy ಮಾಡೋದು, ಫುಲ್ ಎಂಜಾಯ್ ಮಾಡಿ ಹೋಗ್ತೀರ. ಪೌಡರೇ ಮೇನ್ ಕ್ಯಾರೆಕ್ಟರ್. ಅವ್ರು ಹೇಳ್ದಂಗೆ ಪೌಡರ್ ಒಂದು ಪ್ಯಾಕೇಜೇ ಮೇನ್ ಕ್ಯಾರೆಕ್ಟರ್. ಹಂಡ್ರೆಡ್ ಪರ್ಸೆಂಟ್ ಕನ್ನಡದವರು ಸರ್. ಅದೆಲ್ಲ ಹೇಳ್ದೆ, ಕನ್ನಡ ಕಾಮಿಡಿಲಿ ಕಾಮಿಡಿ ಅಂತಂದರೆ ನಿಮ್ಮ ಎಲ್ಲರ ತಲೆಗೂ ಬರೋ ಫಸ್ಟ್ ಮೂರಷ್ಟರಲ್ಲಿ ಅಂದರೆ ಅವ್ರು ಇದ್ದೇ ಇರ್ತಾರೆ. ಅದು ರಿವೀಲ್ ಮಾಡ್ತೀವಿ ಈಗ ಇನ್ನೊಂದು ನಮ್ಮಲ್ಲಿ ಅದ್ರಲ್ಲಿ ಒಂದು ಪ್ರಮೋಷನ್ ಒಂದು ಐಟಮು ಸರ್, ಅದು ವಿತ್ ವಿಡಿಯೋ, ಅದು ಅವರು ಮಾಡಿರೋದು ಏನಕ್ಕೆ, ಆಮೇಲೆ ಅದಕ್ಕೆ ಒಂದು ಸ್ಪೆಷಲ್ ಹೆಸರಿದೆ ಆ ಕ್ಯಾರೆಕ್ಟ್ರಿಗೆ. ದೋ ಇದನ್ನು ನರೇಟರ್ ಆದ್ರೂ ಆ ನರೇಟರ್ ಒಂದು ಹೆಸರಿದೆ, ಅದೆಲ್ಲ ಜೊತೆಗೆ ಒಂದು ಪಿ ಆರ್ ಐಟಮ್ ಆಗಿ ಇಟ್ಕೊಂಡಿದ್ದೀವಿ. ರಿಲೀಸ್ ಟುವರ್ಡ್ಸ್ ರಿಲೀಸ್ ಹೇಳ್ತೀವಿ ಸರ್. ಇಲ್ಲ, ಟ್ರಯಾಂಗ್ಯುಲರ್ ಅಲ್ಲ, ಕ್ವಾಡ್ರಾಂಗ್ಯುಲರ್, ಎರಡೆರಡು ಲವ್ ಸ್ಟೋರಿ ಇದೆ ಪಿಕ್ಚರಲ್ಲಿ, ಎರಡೆರಡು ಲವ್ ಸ್ಟೋರಿ ಇದೆ ಪಿಕ್ಚರಲ್ಲಿ. ಬಟ್ it's main comedy, ಎಲ್ಲ ಒಲ್ ಎಲ್ಲ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಆ್ಯಂಡ್ ಅವರು ಫಸ್ಟ್ ಟೈಮ್ ಒಂದು ಲೇಡಿ ಅಸಾಸಿನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಶರ್ಮಿಳಾ ಅವರು. ಯಾ ಅಲ್ಲ, ಆಗಲೇ ಟೀಸರಲ್ಲಿ ತೋರಿಸಿತ್ತು. ಹ್ಞೂ.
ಈ ಹದಿನೈದಕ್ಕೆ ಅಂತಂದ್ರೆ ಎಲ್ಲ ರಿವೀಲ್ ಮಾಡ್ಬಿಡ್ತಿದ್ವಿ, ಸ್ವಲ್ಪ ಮುಂದಕ್ಕೆ ಹೋದ್ವಲ್ಲ, ತಡೆ ಹಿಡ್ದಿದ್ವಿ, ಹೋಲ್ಡ್ ಮಾಡಿದೀವಿ.
ಇಲ್ಲ ಇಲ್ಲ, ಅವರು ಅದು ಆ ಪಾತ್ರನೇ ಬೇರೆ, ಇದೇ ಬ- ಬೇರೆ. ಇಲ್ಲಿ ಒಂದು ತಮಿಳ್ ಸ್ಪೀಕಿಂಗ್ ಡಾನ್ ಥರ ಒಂದು ಇದು ಮಾಡಿದ್ದಾರೆ. ಸಿ, ಅವರು ಒಂಥರ ತುಂಬಿದ ಕೊಡ ಇದ್ದಂಗೆ. ಅಂದರೆ ಇವು ಎಷ್ಟು ಎಕ್ಸ್ಟ್ರಾಕ್ಟ್ ಮಾಡ್ತೀರಾ ಅಷ್ಟು ಕೊಡ್ತಾನೆ ಹೋಗ್ತಾ ಇರ್ತಾರೆ ರಘು ಸರು. ಸೊ ಆಲ್ರೆಡಿ ಮಾಡಿದ್ದಾರೆ ಅಂತಂದರೆ ಅದರಿಂದ ವಿಭಿನ್ನವಾಗಿ ಏನು ನಾವು ಏನು ಕೇಳ್ತೀರಿ ಇನ್ನೂ ಎಕ್ಸ್ಟ್ರಾಕ್ಟ್ ಮಾಡ್ತಾನೆ ಇರ್ಬೋದು. ಸೊ ಹಂಗಾಗಿ ಆ ಆ ಶೇಡ್ಸ್ ಯಾವುದೂ ಇಲ್ಲ, ಅದ್ರ ಬಿಟ್ಟು ಒಂದು ತಮಿಳ್ ಡಾನ್ ಥರ ಮಾಡಿದ್ದಾರೆ. ಹಾಂ,
ಡಾನ್.
ಅದು ಅನಿವಾರ್ಯವಾಗಿ ಆಯಿತು ಸರ್, ನಾನು ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ನಂದು ಯಾವುದೋ ಒಂದು ಪ್ರಾಜೆಕ್ಟ್ ಇನ್ ಬಿಟ್ವೀನಲ್ಲೇ ಟೇಕ್ ಆಫ್ ಆಗಬೇಕಿತ್ತು. ಸೊ ಅದು ಸ್ವಲ್ಪ ಹೋಲ್ಡ್ ಆಯಿತು. ಹಂಗಾಗಿ ಟ್ವೆಂಟಿ ಟ್ವೆಂಟಿ ಕೋವಿಡು ಅದೆಲ್ಲ ಆದಾಗಿಂದ ಪ್ರಾಜೆಕ್ಟು ಟೇಕ್ ಆಫ್ ಆಗಲಿಲ್ಲ. ನಾನು ನೆಕ್ಸ್ಟ್ ಪ್ರಾಜೆಕ್ಟಿಗೆ ಮೂವ್ ಆನ್ ಆಗೋಕೆ ಒಂದು ಸ್ವಲ್ಪ ಟೈಮ್ ಆಯಿತು. ಸೊ ಹಾಗಾಗಿ ಟ್ವೆಂಟಿ ಒನ್ನಲ್ಲಿ ಅಜ್ಞಾತವಾಸಿ ಶುರು ಮಾಡಿದ್ವಿ. ಅದು ಈ ಮಂತ್ ಈ ಇಯರ್ ಎಂಡಲ್ಲಿ ಅದು ರಿಲೀಸ್ ಆಗುತ್ತೆ. ಸೊ ಇಯರ್ ಟೂ ಫಿಲ್ಮ್ಸ್ ಇರುತ್ತೆ.